ಇನ್ನೂ ಕೆಲ ದಿವಸ ಅಷ್ಟೇ ಅನ್ಸುತ್ತೆ, ಜಗತ್ತೇ ಮುಳುಗಿ ಹೋಗುತ್ತೇನೋ. ಒಳ್ಳೆತನಕ್ಕಿಂತ ಅತಿ ಕೆಟ್ಟತನದ ಕೊಡ ತುಂಬಿದೆ. ನಮ್ಮ ದೇಶಕ್ಕೆ ಭಾರತ ಮಾತೆ ಎನ್ನುತ್ತೇವೆ. ನಮ್ಮ ನದಿಗಳಿಗೆ ಹೆಣ್ಣಿನ ಹೆಸರುಗಳಿವೆ. ದುಡ್ಡಿಗಾಗಿ, ಶ್ರೀಮಂತಿಕೆಗಾಗಿ ಲಕ್ಷ್ಮಿಯನ್ನ ನೇಮಿತೇವೆ. ಇಡೀ ಜಗತ್ತೇ ಆ ತಾಯಿಯ ಗರ್ಭದಿಂದ ಹುಟ್ಟಿದೆ. ಆ ತಾಯಿಯೂ ಹೆಣ್ಣೆ. ಒಡಹುಟ್ಟಿ ಬಂದವಳು, ಜೊತೆಗಾತಿಯಾಗಿ ನಿಲ್ಲುವವಳು, ಬುದ್ಧಿ ಕೇಳಿ ಪ್ರೀತಿಸಿ ಸಲಹುವವಳು ನಮಗೆಲ್ಲ ಹೆಣ್ಣೆ. ಇಡೀ ಜಗತ್ತು ಹೆಣ್ಣಿಲ್ಲದೆ ಶೂನ್ಯ ಅನ್ನೋ ಮಾತಲ್ಲಿ ತಪ್ಪಿಲ್ಲ. ಅಂಥದ್ರಲ್ಲಿ ಈಗಿನ ಪರಿಸ್ಥಿತಿಗಳು, ಹೆಣ್ಣಿನ ಮೇಲೆ ಆಗುತ್ತಿರುವ ದಿನೇ ದಿನೇ ದೌರ್ಜನ್ಯ, ಅತ್ಯಾಚಾರ, ಇವೆಲ್ಲ ಏನು ಸೂಚನೆ ಕೊಡುತ್ತೆ ಅಂದರೆ ನಮ್ಮ ಅಳಿವು ಉಳಿವು ಮುಗಿಯೋ ಸಮಯ ಬಂದಿದೆ ಅಂತ. ಅದ್ಯಾವುದೋ ಕ್ರೂರ ಹೇಡಿ ಮಾಡಿದ ಕೆಲಸಕ್ಕೆ ಇಡೀ ಜಗತ್ತು ಸಮಾಜಕ್ಕೆ ಕಪ್ಪು ಮಸಿ ಬರುತ್ತೆ. ಹೆಣ್ಣಿನ ಮೇಲೆ ಕೈ ಮಾಡಿದ್ರೆ, ಅವಳನ್ನು ಪೀಡಿಸಿದ್ರೆ ಮೆಚ್ಚುವಳ ಆ ಜಗನ್ಮಾತೆ? ಇದೆಲ್ಲ ತಪ್ಪಿಗೆ ಇಡೀ ಜಗವೇ ಸರ್ವನಾಶ ಆದರೂ ಆಶ್ಚರ್ಯವಿಲ್ಲ. ಹೌದು, ಆಶ್ಚರ್ಯವಿಲ್ಲ.